ಹರೇ ಶ್ರೀನಿವಾಸ. ಕಾರ್ತೀಕ ಮಾಸದ ಹದಿನಾಲ್ಕನೆಯ ದಿವಸದ ವ್ರತಕಥಾ ಶ್ರವಣ. ಮತ್ತೆ ವಸಿಷ್ಠ ಮಹರ್ಷಿಗಳು ಜನಕನನ್ನು ಹತ್ತಿರ ಕೂಡಿಸಿಕೊಂಡು ಕಾರ್ತೀಕ ಮಾಸ ಮಹಿಮೆಯನ್ನು ಕುರಿತು ತನಗೆ ತಿಳಿದಿರುವ ಸಕಲ ವಿಷಯಗಳನ್ನೂ ಹೇಳಬೇಕೆಂಬ ಕುತೂಹಲದಿಂದ ಹೀಗೆ ಹೇಳಲಾರಂಭಿಸಿದರು. ಎಲೇ ರಾಜನೇ, ಕಾರ್ತೀಕ ಹುಣ್ಣಿಮೆಯ ದಿನ ಪಿತೃಪ್ರೀತ್ಯರ್ಥವಾಗಿ ವೃಷೋತ್ಸರ್ಜನವನ್ನು ಮಾಡುವುದು, ಶಿವಲಿಂಗ ಸಾಲಿಗ್ರಾಮಗಳನ್ನು ದಾನ ಮಾಡುವುದು, ಬೆಟ್ಟದ ನಲ್ಲಿಕಾಯಿ ದಕ್ಷಿಣೆಗಳಿಂದ ದಾನ ಮಾಡುವುದು ಮುಂತಾದ ಪುಣ್ಯ ಕಾರ್ಯಗಳಿಂದ ಹಿಂದಿನ ಜನ್ಮದಲ್ಲಿ ಮಾಡಿದ ಸಮಸ್ತ ಪಾಪಗಳನ್ನು ಹೋಗಲಾಡಿಸಿಕೊಳ್ಳುತ್ತಾರೆ. ಅವರಿಗೆ ಕೋಟಿ ಯಾಗವನ್ನು ಮಾಡಿದ ಫಲ ದಕ್ಕುತ್ತದೆ. ಪ್ರತಿ ಮನುಷ್ಯನ ಪಿತೃದೇವತೆಗಳು ತಮ್ಮ ವಂಶದಲ್ಲಿ ಯಾರಾದರೂ ಎತ್ತಿಗೆ ಮುದ್ರೆ ಹಾಕಿ ಬಿಡುತ್ತಾರೋ ಎಂದು ಎದುರು ನೋಡುತ್ತಿರುತ್ತಾರೆ. ಯಾರು ಶ್ರೀಮಂತರಾಗಿದ್ದು ಪುಣ್ಯ ಕಾರ್ಯಗಳನ್ನು ಮಾಡದೆ, ದಾನ ಧರ್ಮಗಳನ್ನು ಮಾಡದೆ, ಕಡೆಗೆ ಎತ್ತಿಗೆ ಮುದ್ರೆ ಹಾಕಿ ಮದುವೆ ಕೂಡ ಮಾಡುವುದಿಲ್ಲವೋ ಅಂತಹವರು ರೌರವಾದಿ ಸಕಲ ನರಕಗಳನ್ನು ಅನುಭವಿಸುವುದೇ ಅಲ್ಲದೆ ಅವರ ಬಂಧುಗಳನ್ನೂ ಕೂಡ ನರಕಕ್ಕೆ ಗುರಿ ಮಾಡುತ್ತಾರೆ. ಆದ್ದರಿಂದ ಪ್ರತಿ ವರ್ಷ ಕಾರ್ತೀಕ ಮಾಸದಲ್ಲಿ ತಮ್ಮ ಶಕ್ತಾನುಸಾರ ದಾನ ಮಾಡಿ ನಿಷ್ಠೆಯಿಂದ ವ್ರತವನ್ನಾಚರಿಸಿ ಸಾಯಂಕಾಲ ಸಮಯದಲ್ಲಿ ಶಿವಕೇಶವರಿಗೆ ದೇವಾಲಯದಲ್ಲಿ ದೀಪೋತ್ಸವವನ್ನು ಆಚರಿಸಿ ಅಂದು ರಾತ್ರಿ ಜಾಗರಣೆ ಮಾಡಿ ಮಾರನೆಯ ದಿನ ತಮ್ಮ ಶಕ್ತಾನುಸಾರ ಬ್ರಾಹ್ಮಣರಿಗೆ ಸನ್ಯಾಸಿಗಳಿಗೆ ಭೋಜನ ಹಾಕಿದವರು ಇಹಪರಗಳಲ್ಲಿ ಸಕಲ ಸೌಖ್ಯ ಸಕಲ ಸೌಖ್ಯಗಳನ್ನು ಅನುಭವಿಸುವರು. ಈ ಮಾಸದಲ್ಲಿ ಪರಾನ್ನ ಭಕ್ಷಣೆ ಮಾಡಬಾರದು, ಅನ್ಯರ ಎಂಜಲು ಮುಟ್ಟಕೂಡದು, ತಿಥಿ ಊಟ ಮಾಡಬಾರದು, ಈರುಳ್ಳಿ ತಿನ್ನಕೂಡದು, ತಿಲಾದಾನ ತೆಗೆದುಕೊಳ್ಳಬಾರದು, ಶಿವಾರ್ಚನೆ ಸಂಧ್ಯಾವಂದನೆಗಳನ್ನು ಆಚರಿಸದವರು ಮಾಡಿದ ಅಡುಗೆಯನ್ನು ತಿನ್ನಬಾರದು. ಹುಣ್ಣಿಮೆ, ಅಮಾವಾಸ್ಯೆ, ಸೋಮವಾರ ದಿನಗಳಲ್ಲಿ, ಸೂರ್ಯ ಚಂದ್ರಗ್ರಹಣ ದಿನಗಳಲ್ಲಿ ಊಟ ಮಾಡಕೂಡದು. ಕಾರ್ತೀಕ ಮಾಸದಲ್ಲಿ ಒಂದು ತಿಂಗಳ ದಿನ ಕೂಡ ರಾತ್ರಿ ಹೊತ್ತು ಊಟ ಮಾಡಬಾರದು. ವಿಧವೆಯರು ಮಾಡಿದ ಅಡುಗೆ ತಿನ್ನಕೂಡದು. ಏಕಾದಶಿ ದ್ವಾದಶಿ ವ್ರತಗಳನ್ನು ಮಾಡುವವರು ಆ ಎರಡು ರಾತ್ರಿಗಳು ಕಡ್ಡಾಯವಾಗಿ ಜಾಗರಣೆ ಇರಲೇಬೇಕು. ಒಂದು ಹೊತ್ತು ಮಾತ್ರವೇ ಊಟ ಮಾಡಬೇಕು. ಕಾರ್ತೀಕ ಮಾಸದಲ್ಲಿ ಎಣ್ಣೆ ಹಚ್ಚಿಕೊಂಡು ಸ್ನಾನ ಮಾಡಬಾರದು. ಪುರಾಣಗಳನ್ನು ವಿಮರ್ಶಿಸಬಾರದು. ಕಾರ್ತೀಕ ಮಾಸದಲ್ಲಿ ಬಿಸಿನೀರಿನಿಂದ ಸ್ನಾನ ಮಾಡಿದರೆ ಹೆಂಡದೊಂದಿಗೆ ಸಮಾನವೆಂದು ಬ್ರಹ್ಮದೇವರೇ ಹೇಳಿದ್ದಾರೆ. ಆದ್ದರಿಂದ ಬಿಸಿನೀರಿನಿಂದ ಸ್ನಾನ ಮಾಡಕೂಡದು. ಒಂದು ವೇಳೆ ಅನಾರೋಗಿಗಳಾಗಿದ್ದು ಹೇಗಾದರೂ ಕಾರ್ತೀಕ ಮಾಸ ವ್ರತ ಮಾಡಲೇಬೇಕೆಂದು ನಿರ್ದಿಷ್ಟ ಸಂಕಲ್ಪ ಮಾಡಿದವರು ಮಾತ್ರವೇ ಬಿಸಿನೀರಿನ ಸ್ನಾನವನ್ನು ಮಾಡಬಹುದು. ಹಾಗೆ ಮಾಡುವವರು ಗಂಗೆ, ಗೋದಾವರಿ, ಸರಸ್ವತಿ, ಯಮುನಾ ನದಿಗಳ ಹೆಸರುಗಳನ್ನು ಮನಸ್ಸಿನಲ್ಲಿ ಸ್ಮರಿಸಿ ಸ್ನಾನ ಮಾಡಬೇಕು. ಯಾವ ನದಿ ತನಗೆ ಹತ್ತಿರದಲ್ಲಿದ್ದರೆ ಆ ನದಿಯಲ್ಲಿ ಪ್ರಾತಃ ಕಾಲದಲ್ಲಿ ಸ್ನಾನ ಮಾಡಬೇಕು. ಹಾಗೆ ಮಾಡದ ಪಕ್ಷದಲ್ಲಿ ಮಹಾಪಾಪಿಯಾಗಿ ಜನ್ಮ ಜನ್ಮಗಳಲ್ಲಿ ನರಕ ಕೂಪದಲ್ಲಿ ಬಿದ್ದು ನರಳುತ್ತಾರೆ. ಒಂದು ವೇಳೆ ನದಿಗಳ ಸೌಲಭ್ಯವಿಲ್ಲದಿದ್ದಾಗ ಬಾವಿ ಬಳಿಯಲ್ಲಾಗಲಿ ಕೆರೆಗಳಲ್ಲಾಗಲಿ ಸ್ನಾನ ಮಾಡಬಹುದು. ಆಗ ಈ ಕೆಳಗಿನ ಶ್ಲೋಕವನ್ನು ಪಠಿಸಿ ಸ್ನಾನವನ್ನಾಚರಿಸಬೇಕು. ಗಂಗೇ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಕಾರ್ತೀಕ ಮಾಸ ವ್ರತ ಮಾಡುವವರು ಹಗಲಿನಲ್ಲಿ ಪುರಾಣ ಪಠಣ ಶ್ರವಣ ಹರಿಕಥಾ ಕಾಲಕ್ಷೇಪಗಳಿಂದ ಕಾಲ ಕಳೆಯಬೇಕು. ಸಾಯಂಕಾಲದಲ್ಲಿ ಸಂಧ್ಯಾವಂದನಾದಿ ಕೃತ್ಯಗಳನ್ನು ಪೂರೈಸಿ ಪೂಜಾಮಂದಿರದಲ್ಲಿರುವ ಶಿವನನ್ನು ಪೂಜಿಸಬೇಕು. ಶಿವಸನ್ನಿಧಿಯಲ್ಲಿ ದೀಪೋತ್ಸವ ಮಾಡಬೇಕು. ಈ ವಿಧವಾಗಿ ಶಿವಪೂಜೆ ಮಾಡಿದವರು ಧನ್ಯರಾಗುತ್ತಾರೆ. ಪೂಜಾನಂತರ ತನ್ನ ಶಕ್ತಿಗನುಗುಣವಾಗಿ ಬ್ರಾಹ್ಮಣರಿಗೆ ಸಮಾರಾಧನೆ ಮಾಡಿ ದಕ್ಷಿಣೆ ತಾಂಬೂಲಾದಿ ಸತ್ಕಾರಗಳಿಂದ ಸಂತೃಪ್ತಿಪಡಿಸಬೇಕು. ಹೀಗೆ ಮಾಡಿದರೆ ಅಶ್ವಮೇಧ ಯಾಗ ಮಾಡಿದಷ್ಟು ಫಲ, ಸಾವಿರ ವಾಜಪೇಯ ಯಾಗವನ್ನು ಮಾಡಿದ ಫಲ ಉಂಟಾಗುತ್ತದೆ. ಈ ಕಾರ್ತೀಕ ಮಾಸದಲ್ಲಿ ಬ್ರಾಹ್ಮಣ ಸಮಾರಾಧನೆ, ಶಿವಕೇಶವರ ಸನ್ನಿಧಿಯಲ್ಲಿ ನಿತ್ಯ ದೀಪೋತ್ಸವ, ತುಳಸಿ ಕಟ್ಟೆ ಹತ್ತಿರ ಕರ್ಪೂರ ಆರತಿಗಳಿಂದ ದೀಪಾರಾಧನೆಯನ್ನು ಮಾಡಿದವರ ವಂಶಸ್ಥರಿಗೆ ಪಿತೃದೇವತೆಗಳಿಗೆ ಮೋಕ್ಷ ಉಂಟಾಗುತ್ತದೆ. ಶಕ್ತಿಯಿದ್ದೂ ಕೂಡ ಈ ವ್ರತ ಮಾಡದವರು ನೂರು ಜನ್ಮಗಳಲ್ಲಿ ನಾನಾ ಯೋನಿಗಳಲ್ಲಿ ಜನಿಸಿ ನಂತರ ನರಿ, ನಾಯಿ, ಹಂದಿ, ಬೆಕ್ಕು, ಇಲಿ ಮುಂತಾದ ಜನ್ಮಗಳೆತ್ತುತ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಎತ್ತಿಗೆ ಮುದ್ರೆ ಅಂದರೆ ವೃಷೋತ್ಸರ್ಗ ಮಾಡುವುದರಿಂದ ಅಧಿಕ ಫಲ ದೊರೆತು ಮುಕ್ತಿ ಲಭಿಸುತ್ತದೆ. ಈ ವ್ರತವನ್ನು ಶಾಸ್ತ್ರೋಕ್ತವಾಗಿ ಆಚರಿಸುವವರಿಗೆ ಹದಿನೈದು ಜನ್ಮಗಳ ಪೂರ್ವಜ್ಞಾನ ಉಂಟಾಗುತ್ತದೆ. ವ್ರತವನ್ನು ಮಾಡಿದರೂ, ಪುರಾಣವನ್ನು ಓದಿದರೂ, ಕೇಳಿದರೂ ಅಂತಹವರಿಗೆ ಸಕಲೈಶ್ವರ್ಯಗಳೂ ಉಂಟಾಗಿ ಮೋಕ್ಷ ಪ್ರಾಪ್ತವಾಗುತ್ತದೆ. ಇತಿ ಸ್ಕಾಂದ ಪುರಾಣಾಂತರ್ಗತ ವಸಿಷ್ಠ ಪ್ರೋಕ್ತ ಕಾರ್ತೀಕ ಮಹಿಮೆಯಲ್ಲಿನ ಹದಿನಾಲ್ಕನೆಯ ದಿವಸದ ವ್ರತಕಥಾ ಶ್ರವಣವು ಸಮಾಪ್ತಿಯಾದುದು.